ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಗಡಿನಾಡು ಕನ್ನಡಿಗ. ಆ ಹೋದ್ ವಿಡಿಯೋದಲ್ಲಿ ನೀವೇನ್ ನೋಡಿದ್ರಿ, ಚಾಮುಂಡೇಶ್ವರಿ ಪಾದ ನೋಡ್ಕೊಂಡು ನಾವು ಊರೊಳಗಡೆ ಬಂದಿದೀವಿ. ಇವಾಗ ಆ, ನಿಮಗೆ ಕಾಣಿಸ್ತಾ ಇರ್ಬೋದು ಬನಹಳ್ಳಿ ಗ್ರಾಮದಲ್ಲಿ ನಾನಿದ್ದೀನಿ ಇವಾಗ. ಆ ಇವಾಗ ಇಲ್ಲಿಂದ ಬೆಟ್ಟ ಹತ್ಬೇಕಾಗಿರುತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು ನನ್ನ ಹಿಂದೆ ಆರ್ಚ್ ಕಾಣಿಸ್ತಾ ಇದೆ. ಬನ್ನಿ ಇವಾಗ ಆ ನೋಡಿ, ಇಲ್ಲಿ ಹಳ್ಳಿ ಊರೊಳಗಡೆಯಿಂದ ಈ ದೇವಸ್ಥಾನಕ್ಕೆ ಎಂಟ್ರಿ. ನಿಮಗೆ ಕಾಣಿಸ್ತಾ ಇರ್ಬೋದು ನನ್ನ ಹಿಂದೆ ಬೋರ್ಡು. ಕ್ರಾಸ್ ಮಾಡ್ಬೇಕಾಗಿರುತ್ತೆ. ಇಲ್ಲಿಂದ ನೋಡ್ಕೊಂಡು ಮೆಟ್ಲುಗಳು ಚೆನ್ನಾಗಿದೆ. ಕೈ ಮುಗಿದು ಇಲ್ಲಿಂದ ದೇವಸ್ಥಾನಕ್ಕೆ ಹತ್ತಾ ಇದೀವಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು ನನ್ನ ಹಿಂದೆನೂ ಕೂಡ ಎಷ್ಟು ಮೆಟ್ಲುಗಳೆಲ್ಲ ಹೆಂಗಿದೆ ಅಂತ. ಹಾಗೆ ನಡ್ಕೊಂಡು ಹೋದ್ರೆ ಒಳ್ಳೆ ಮರದ ನೆರಳು ಚೆನ್ನಾಗಿದೆ, ಹತ್ಕೊಂಡು ಹೋಗೋದಕ್ಕೆ ಅಷ್ಟೊಂದು ಇದು ಅನಿಸಲ್ಲ. ಬಿಸಿಲು ಕೂಡ ಅಷ್ಟು ಚೆನ್ನಾಗಿ ಮರದಿಂದ ಕವರ್ ಆಗುತ್ತೆ. ನೋಡಿ ಸುತ್ತಮುತ್ತ ಮನೆಗಳಿದೆ ಎಲ್ಲವೂ ಕೂಡ. ಇಲ್ಲೂ ಕೂಡ ಚಿಕ್ಕ ಹುಡುಗರಂತೂ ಆಟ ಆಡ್ತಾ ಕೂತ್ಬಿಟ್ಟಿದ್ದಾರೆ. ನೋಡ್ಕೊಂಡು ಹಂಗೆ ಹತ್ಕೊಂಡು ಹತ್ಕೊಂಡು ಹೋಗ್ಬೇಕು. ಇನ್ನು ಕೆಲವೇ ದೂರದಲ್ಲಿದೆ ದೇವಸ್ಥಾನ, ಇಲ್ಲಿ ಬನ್ನಿ ಹೋಗೋಣ. ನೋಡಿ ಹುಡುಗರೆಲ್ಲ ಆಟ ಆಡ್ತಾ ಇದ್ದಾರೆ. ಅಮಾವಾಸ್ಯೆ ಇರೋದ್ರಿಂದ ಕ್ಲೀನ್ ಮಾಡ್ತಾ ಇದ್ದಾರೆ. ಆ ನೋಡಿ ಜನನೂ ಕೂಡ ಕಮ್ಮಿ ಇದ್ದಾರೆ ಇವತ್ತು. ಅಮಾವಾಸ್ಯೆ ಆದ ಕಾರಣದಿಂದ ಯಾರು ಬಂದಿಲ್ಲ ಅನ್ಕೊಂತೀನಿ. ಆ ನಾಳೆಯಿಂದ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ನಾವು ಸ್ವಲ್ಪ ದೂರ ಹತ್ಕೊಂಡ್ ಬಂದಾಗ ನಮ್ಗೆ ಆಂಜನೇಯಂದು ಬಂಡೆ ಮೇಲೆ ಬರ್ದಿರುವಂತದ್ದು ಕಾಣಿಸ್ತದೆ. ಇಲ್ಲಿಂದ ಬಿಸ್ಲಾಗ್ಬಾರ್ದು ಅಂತ ಎಲ್ಲ ಆ ಇದನ್ನೆಲ್ಲ ಮಾಡಿದ್ದಾರೆ. ಬನ್ನಿ ನೋಡಿ ಹೆಂಗಿದೆ ಅಂತ. ನನ್ ಮುಂದೆ ಮೆಟ್ಲುಗಳು ಕಲ್ಲಲ್ಲಿ ಪೂಜೆ ಮಾಡ್ಕೊಂಡು ಹತ್ತಿರುವಂತದ್ದು ಕಾಣಿಸ್ತಾ ಇದೆ ನಿಮ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಓಹ್, ಮೆಟ್ಲಂತೂ ಸೂಪರ್ ಆಗಿದೆ ಹತ್ತೋದಕ್ಕೆ, ಯಾವುದೇ ತರ ಪ್ರಾಬ್ಲಮ್ ಇಲ್ಲ ಇಲ್ಲಿ. ಸೇಫ್ಟಿನೂ ಕೂಡ ಬೀಳ್ಬಾರ್ದು ಅಂತ ಕಂಬಿ ಕೂಡ ಹಾಕಿದ್ದಾರೆ ಸೈಡಲ್ಲಿ. ನೋಡಿ ಹೆಂಗಿದೆ ಅಂತ. ನೋಡಿ ಮೇಲೆ ಹತ್ಕೊಂಡು ಹೋಗ್ಬೇಕು, ಬನ್ನಿ ಹೋಗೋಣ. ಇವಾಗ ನಾವು ಸುಮಾರು ಹೊತ್ಕೊ ಬಂದಾಗ ನಮ್ಗೆ ಇಲ್ಲಿ ಏನು ಕೂಡ ಬಿಸಿಲು ಆಗೋಂಥದ್ದಲ್ಲ. ನಿಮ್ಗೆ ಕಾಣಿಸ್ತಾ ಇರ್ಬೋದು ನನ್ನ ಹಿಂದೆ ಮೇಲೆ ರೂಪ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೋಡಿ ಇಲ್ಲಿಂದ ಹೆಂಗ್ ಕಾಣಿಸ್ತಾ ಇದೆ ಊರು ಅಂದ್ರೆ, ವ್ಯೂ ನೋಡಿ ಹೆಂಗಿದೆ, ಸೂಪರ್ ಆಗಿದೆ. ಇನ್ನು ಮೇಲೆ ಹೋಗೋಣ ದೇವಸ್ಥಾನಕ್ಕೆ, ಇನ್ನು ಎಷ್ಟು ದೂರ ಆಗುತ್ತೆ ಅಂತ ಗೊತ್ತಿಲ್ಲ ನನ್ಗೆ. ಆ ಹಾಗಾಗಿ ಬನ್ನಿ, ಇನ್ನೂ ಕೂಡ ಮೇಲೆ ಹೋಗ್ತಾ ಇದ್ದಾರೆ.
ಆ, ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು, ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದಾರೆ. ಆ, ನಾವು ಕೂಡ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಬಂಡೆಗಳಿದೆ, ಹಾಗೆ ಮರಗಳು ಕೂಡ, ಆಲದ ಮರಗಳು ಕೂಡ ಹೆಂಗ್ ಬೆಳೆದಿದೆ ಈ ಬೆಟ್ಟದ ಮೇಲೆ ನೋಡಿ ಹೆಂಗಿದೆ ನೋಡಿ. ಇನ್ನೂ ಕೂಡ ಮೇಲೆ ಹತ್ಬೇಕು, ಹಾಗಾಗಿ ಬನ್ನಿ ಹತ್ತೋಣ. ಇನ್ನು ಕೆಲವೇ ದೂರದಲ್ಲಿ ನಮ್ಗೆ ದೇವಸ್ಥಾನ ಸಿಗುತ್ತೆ. ಆಲ್ಮೋಸ್ಟ್ ಅರ್ಧ ಬಂದ್ಬಿಟ್ಟಿದೀವಿ ಅನ್ಕೊಂತೀನಿ. ಬನ್ನಿ ಇನ್ನೂ ಮೇಲೆ ಹೋಗೋಣ. ನೋಡಿ ಹೆಂಗಿದೆ ಇಲ್ಲಿಂದ ವ್ಯೂ ನೋಡೋದಕ್ಕೆ ದೊಡ್ಡ ದೊಡ್ಡ ಬಂಡೆಗಳು ಕಾಣಿಸ್ತದು ನೋಡಿ ಹೆಂಗಿದೆ ಅಂತ. ಬನ್ನಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಬಂಡೆಗಳು ಕಾಣಿಸ್ತಾ ಇದೆ. ಅದೇ ಬಂಡೆ ಮೇಲೆ ದೇವಸ್ಥಾನ ಇದೆ. ಅಲ್ಲಿಗೆ ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ನೇಚರು ಬೆಟ್ಟದ ಮೇಲೆ ಚಾಮುಂಡೇಶ್ವರಿ ಹೆಂಗ್ ನೆಲೆಸಿದ್ದಾಳೆ ಅದನ್ನ ತೋರಿಸ್ತೀನಿ ಬನ್ನಿ ಇವಾಗ ನೋಡಿ. ಇವಾಗ ನಾನು ಒಂದು ಸ್ವಲ್ಪ ಒಂದು ಇಪ್ಪತ್ತೈದು ಪರ್ಸೆಂಟ್ ಮೇಲೆ ಹತ್ಕೊ ಬಂದಿದ್ದೀನಿ. ನಾನು ಹಿಂದೆನೂ ಕೂಡ ಯಾರೂ ಇಲ್ಲ, ಮುಂದೆನೂ ಕೂಡ ಯಾರೂ ಇಲ್ಲ. ಹಂಗೆ ಬಂದಾಗ ಬಂಡೆ ಮೇಲೆ ಶಿವ ಪಾರ್ವತಿ ಬರ್ದಿರುವಂಥದ್ದು ನಿಮಗೆ ಕಾಣಿಸ್ತಾ ಇದೆ ನೋಡಿ. ಶಿವ ಪಾರ್ವತಿನ ಬಂಡೆ ಮೇಲೆ ಬರ್ದಿರುವಂಥದ್ದು. ಹಂಗೆ ನೋಡ್ತಾ ಮೇಲೆ ಹತ್ತಿದ್ರೆ ನಮ್ಗೆ ರೈಟ್ ಸೈಡು ದೊಡ್ಡ ಬಂಡೆ ಕಾಣಿಸ್ತದೆ. ಆ, ನೋಡಿ, ಆ, ಇಲ್ಲೂ ಕೂಡ ಲೆಫ್ಟ್ ಸೈಡು ಕೂಡ ದೊಡ್ಡ ದೊಡ್ಡ ಬಂಡೆಗಳೇ ಕಾಣಿಸ್ತದೆ. ಈ ಊರಲ್ಲಿ ಸಿಕ್ಕಾಪಟ್ಟೆ ಬಂಡೆ ಇದೆ ಅನ್ಕೊಂತೀನಿ. ಹೆವಿ ಬಂಡೆಗಳೇ ಇದೆ. ಬಂಡೆ ಮೇಲೆ ಬೆಟ್ಟದ ಮೇಲೆ ಇರುವಂತ ಚಾಮುಂಡೇಶ್ವರಿ ತಾಯಿನ ನೋಡೋಕೆ ನಾವು ಹೋಗ್ತಾ ಇದೀವಿ ಇವತ್ತು. ನಾವು ಹೋಗೋದು ಅಲ್ಲದೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದೀನಿ. ಆ ಬನ್ನಿ ಇವಾಗ ಹೋಗೋಣ. ಆ ಕಡೆ ಆ ಕಡೆ ಬಂಡೆಗಳೆಲ್ಲ ನೋಡ್ಕೊಂಡು ನೋಡಿ ಹೆಂಗಿದೆ, ಗುಹೆ ತರ ಎರಡು ಬಂಡೆಗಳ ನಡುವೆ ಇರುವಂತ ಗುಹೆ. ಏ, ಇದೇ ತರ ಸಾವಿರಾರು ಗುಹೆಗಳಿದೆ ಅಂತ ಹೇಳ್ತಾರೆ ಇಲ್ಲಿ. ಹಾಗಾಗಿ ಬನ್ನಿ ಇನ್ನು ಮೇಲೆ ಹತ್ತಣ. ಇವಾಗ ದೇವಸ್ಥಾನದ ಹತ್ರ ಬಂದಿದೀವಿ. ಇವಾಗ ಸುಮಾರು ದೂರ ಹತ್ಕೊ ಬಂದಾಗ ನಮ್ಗೆ ನೋಡಿ ಸಿಮೆಂಟ್ ಅಲ್ಲಿ ಕಟ್ಟಿದ್ದಾರೆ, ಬಂಡೆ ಮೇಲೆ ಹೊತ್ಕೊ ಬಂದ್ ಕಟ್ಟಿದ್ದಾರೆ ನೋಡಿ ಹೆಂಗೆಲ್ಲ ಕಟ್ಟಿದ್ದಾರೆ ದೇವಸ್ಥಾನ. ಅದು ಇಷ್ಟು ಹೈಟ್ ಇದೆ, ಈ ಬಂಡೆ ಮೇಲೆ ಹೆಂಗೆಲ್ಲ ಹೊತ್ಕೊ ಬಂದ್ ಹೆಂಗ್ ಕಟ್ಟಿದ್ದಾರೆ ಅಲ್ವಾ. ಹಾಗಾಗಿ ಬನ್ನಿ ಇಲ್ಲಿಂದ ಮೇಲೆ ಹತ್ಬೇಕು. ಇನ್ನೂ ಕೂಡ ಈ ಕಡೆ ಇನ್ನೂ ಕೂಡ ದಾರಿ ಇದೆ ಹೋಗೋದಕ್ಕೆ. ಇಲ್ಲಿಂದ ಹೋದ್ರೆ ನಿಮಗೆ ಕಾಣಿಸ್ತಾ ಇರ್ಬೋದು ಬಂಡೆ ಮೇಲೆ ಗಣೇಶನ ಬರ್ದಿರುವಂತದ್ದು. ಹಂಗೆ ಇಲ್ಲಿ ಬಂದ್ರೆ ಇಲ್ಲೂ ದೇವ್ರಿದೆ, ಯಾವುದು ಶ್ರೀ ಇದ್ದ ನಾಗ ದೇವತೆನ ನೋಡ್ಕೊಂಡು ಮೇಲೆ ಬಂದಿದ್ದೀನಿ. ಇವಾಗ ನಿಮ್ಗೆ ಕಾಣಿಸ್ತಾ ಇರ್ಬೋದು ನನ್ನ ಹಿಂದೆ ಆ ದೇವಸ್ಥಾನಕ್ಕೆ ಎಂಟ್ರಿ ಆಗುತ್ತೆ ಇಲ್ಲಿಂದ. ಇಲ್ಲಿ ಏನು ಕಾಣಿಸ್ತಾ ಇದೆ ನೋಡಿ, ಈ ದೇವಸ್ಥಾನ ಬಂಡೆ ಗುಹೆ ಒಳಗಡೆ ಇರುವಂತ ಚಾಮುಂಡೇಶ್ವರಿ ದೇವಸ್ಥಾನ ನಿಮ್ಗೆ ಕಾಣಿಸ್ತಾ ಇರ್ಬೋದು. ನನ್ನ ಹಿಂದೆ ಗರುಡಗಂಬ ಕಾಣಿಸ್ತಾ ಇದೆ. ಮತ್ತೆ ಹಾಗೆ ಇಲ್ಲೂ ಕೂಡ ನಾಗರ ವಿಗ್ರಹ ಇಟ್ಟಿರುವಂತದ್ದು ನೋಡಿ. ದೇವಸ್ಥಾನ ಹೆಂಗಿದೆ ಅಂದ್ರೆ ನೋಡಿ, ಬಂಡೆ ಕೆಳಗಡೆ ಇರುವಂತ ಚಾಮುಂಡೇಶ್ವರಿ ದೇವಸ್ಥಾನ ಮೇಲೆ ಇವತ್ತು ಅಮಾವಾಸ್ಯೆ ಇದ್ದ ಕಾರಣ ಜನಗಳು ಕೂಡ ಇವತ್ತು ಬಂದಿಲ್ಲ ಯಾರೂನು ಕೂಡ. ನಾಳೆಯಿಂದ ವಿಶೇಷ ಪೂಜೆ ಇರುತ್ತೆ ಇಲ್ಲಿ. ಹಾಗಾಗಿ ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ಆ ಆ ನೋಡಿ ಎಂಟ್ರೆನ್ಸು. ಈ ಈಗ ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ದೀವಿ. ಕೈ ಮುಗಿದು ನೋಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರುವಂತದ್ದು. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ವಿಗ್ರಹಗಳು ಹೆಂಗಿದೆ ಅಂತ. ಇದೆಲ್ಲ ಚಾಮುಂಡೇಶ್ವರಿ ದೇವಸ್ಥಾನದ ಒಳಗಡೆ ಇರುವಂತದ್ದು ಇದು. ಆ ಇಲ್ಲಿಯೂ ಕೂಡ ನೋಡಿ, ಇಲ್ಲೂ ಕೂಡ ಜಾತ್ರೆಗೆ ಎಲ್ಲ ರೆಡಿ ಮಾಡಿರುವಂತದ್ದು ನೋಡಿ. ಇಲ್ಲಿ ನೋಡಿ, ಬನ್ನಿ ಇಲ್ಲಿನ ಮಾಹಿತಿನ ಇಲ್ಲೇ ಇರುವಂತ ಪೂಜಾರಿ ಅವ್ರ ಹತ್ರ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ಶ್ರೀರಂಗಪ್ಪ ಅಂತ.
ಆ, ನಿಮ್ಮ ಹೆಸರು ಸರ್? ಹೇಳಿ ಸರ್, ಈ ದೇವಸ್ಥಾನ ಯಾವ ಕಾಲದಿಂದ ಇದೆ?
ಹಾ, ಇದು ಒಂದು ಮುನ್ನೂರು ನಾನ್ನೂರು ವರ್ಷದ ಕಾಲದಿಂದಾನೂ ಇದೆ.
ಹಾ ಸರ್,
ಇಲ್ಲ ನಾಶಮ್ಮ ಅಂತ ಒಂದು ದೇವತೆ ಇಲ್ಲೇ ಇದೆ, ಇಲ್ಲೇ ಇದೆ ನಾಶಮ್ಮ ಅಂತ ಒಂದು ದೇವತೆ.
ಎಲ್ಲಿದೆ ಸರ್? ತೋರಿಸ್ತೀರಾ ನಮ್ಗೆ? ಬನ್ನಿ ತೋರಿಸಿ, ಬನ್ನಿ.
ಈ ದೇವರು, ಈ ದೇವತೆ ಕಂಡಿಡ್ದು ಈ ದೇವ್ರಗಳನ್ನ ಒಂದಲ್ಲಿ ಒಂದು ಬಾಯಿ ಒಡೆದು ಅಲ್ಲಿಂದ ನೀರು ತಂದು, ಊರಲ್ಲೈತೆ ನಾಶಮ್ಮನ ಬಾಯಿ ಅಂತ, ಅಲ್ಲಿಂದ ನೀರು ತಂದು ದೇವ್ರಿಗೆ ಹಾಕಿ ಅಭಿಷೇಕ ಮಾಡಿ ಪೂಜೆಗಳು ಮಾಡ ಮಾಡ್ಕ ಬಂದಂತ
ಓಕೆ, ಎಲ್ಲಿ ಬಾಯಿ ಹೊಡೆದಿರೋದು? ಊರಲ್ಲಿ. ಓಕೆ, ಇವಾಗ ನೀವ್ ಏನ್ ತೋರಿಸ್ತಾ ಇದ್ದೀರಾ, ಇದು ದೇವ್ರು ಅಲ್ಲಿ ಇದಕ್ಕೆ ಹಾಕೋದು ಮುಖವಾಡ, ಮುಖವಾಡ ಅಲ್ವಾ?
ಆ ಮುಖವಾಡ, ಕವಚಾಗ್ಲು ಕವಚಾಗ್ಲು ದೇವ್ರ ಕವಚಾಗ್ಲು ಇವೆಲ್ಲ.
ಆ ದೇವರ ಕವಚ ನೋಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರುವಂತದ್ದು.
ಹೌದು ಹೌದು.
ಇನ್ನು ಸಾಕಷ್ಟು ಮಾಹಿತಿನ ಇವ್ರ ಹತ್ರ ಕೇಳೋಣ ಬನ್ನಿ ಅಣ್ಣ. ಹಂಗೆ ಇಲ್ಲಿ ಏನ್ ಕಾಣಿಸ್ತಾ ಇದೆ, ಈ ದೇವ್ರು ಯಾವ್ದು?
ಇಲ್ಲಿ ಇದು Chandi Chamundi ಅಂತ ಮೈಸೂರಲ್ಲಿ ಮಹಿಷಾಸುರ.
ಓಕೆ, ಹೌದು,
ಇಲ್ಲಿ ನಾವು Chandi Chamundi ಅಂತ ಚಂಡಿ ಅವತಾರ.
ಚಂಡಿ ಅವತಾರ.
ಹೌದು.
ಹೌದು
ಇಲ್ಲಿ ಇರೋಂಥ ಚಾಮುಂಡೇಶ್ವರಿಗೆ ಇವ್ರಕ್ಕಂತ ಆ ಥರ ದೇವತೆಗಳಿಗೆಲ್ಲ ಕಾವಲು.
ಹೌದು, ಆ ಇವಾಗ ಇದು ಇಲ್ಲಿ ಕಾಣಿಸ್ತಾ ಇರ್ಬೋದು. ಹಂಗೆ ಈ ದೇವ್ರ ಬಗ್ಗೆ ಸರಸ್ವತಿ, ಇವರು ಇವರು
ಹೌದು ಹೌದು. ಸರಸ್ವತಿ, ಚಾಮುಂಡೇಶ್ವರಿ, ವಾಕ್ ದ್ರಾಕ್ಷಾಯಣಿ, ವಾರಾಕ್ಷಿ, ವೈಷ್ಣಿ, ಇಂದ್ರಾಣಿ, ಕೌಮಾರಿ, ಸರಸ್ವತಿ ಯಮ್ಮ, ಇದು ಆಕಾಶಿ ಅಂತ ನಾವು ಕರಿತೀವಿ. ಆದರೆ ಚಂಡಿ ಅವತಾರ, ಚಂಡಿ.
ಚಂಡಿ ಅವತಾರ. ಸರ್ ಹೇಳಿ, ಯಾವ್ಯಾವ ಟೈಮಲ್ಲಿ ವಿಶೇಷ ಪೂಜೆ ಇರುತ್ತೆ ಇಲ್ಲಿ?
ಈ ನಾಳೆನಿಂದ ಕಂಟಿನ್ಯೂ, ನಾಳೆನಿಂದ ನವರಾತ್ರಿ, ನವರಾತ್ರಿ ಕಂಟಿನ್ಯೂ.
ನಾಳೆಯಿಂದ ಕಂಟಿನ್ಯೂ ಅಂದ್ರೆ ನವರಾತ್ರಿ. ಇವಾಗ ಎಲ್ಲ ಕ್ಲೀನ್ ಆಗಿ ರೆಡಿ ಆಗಿದ್ದಾರೆ ಇವಾಗ.
ಹೌದು ಹೌದು.
ಈಗ ಇವತ್ತು ಅಮಾವಾಸ್ಯೆ ಇದ್ದ ಕಾರಣ ಎಲ್ಲ ನೀಟಾಗಿ ರೆಡಿ ಆಗಿದೆ.
ಈಗ ಈಗ ಪಿತೃಪಕ್ಷ, ನಾಳೆನಿಂದ ನವ ನವರಾತ್ರಿ ಸ್ಟಾರ್ಟ್ ಆಗುತ್ತೆ.
ನಾಳೆಯಿಂದ ನವರಾತ್ರಿ.
ನಾಳೆನಿಂದ ಕಂಟಿನ್ಯೂ ಪೂಜೆಗಳು. ಒಂಬತ್ತು ದಿನ ಬ್ರಾಹ್ಮಣ್ಸ್ ಪೂಜೆ, ಒಂಬತ್ತು ದಿನ ಆದಮೇಲೆ ನಮ್ಗೌಡರು ಅವರು ಇವರು ಯಾರಾದರೂ ಮಾಡಿಸ್ಬೋದು.
ಓಕೆ, ಹಾಗಾಗಿ ಬನ್ನಿ, ಈ ದೇವಸ್ಥಾನ ಮಾಹಿತಿ ನಿಮ್ಗೆ ಸಿಕ್ಕಿದೆ ಅನ್ಕೊಂತೀನಿ. ಹಾಗೆ ಇನ್ನೂ ಕೂಡ ಆ ವಿಷಯನ ಕೇಳಿ ತಿಳ್ಕೊಳ್ಳೋಣ. ಆ ನಿಮ್ಗೆ ಕಾಣಿಸ್ತಾ ಇರ್ಬೋದು ದೃಶ್ಯದಲ್ಲಿ ನೋಡಿ, ಮೇಲೆ ಎಲ್ಲ ರೆಡಿ ಮಾಡಿ ಇಟ್ಟಿರುವಂತದ್ದು. ನವರಾತ್ರಿ ಪೂಜೆ ಇಲ್ಲಂತೂ ಗ್ರ್ಯಾಂಡ್ ಆಗಿ ನಡೀತಿದೆ. ಹಾಗಾಗಿ ನೀವು ಕೂಡ ಈ ದೇವಸ್ಥಾನಕ್ಕೆ ನಾಳೆಯಿಂದ ಬರ್ಬೋದು. ಆ ನಾಳೆಯಿಂದ ಒಂಬತ್ತು ದಿನ ನವರಾತ್ರಿ ದಸ ದಸರಾ ಯಾವಾಗ ಸ್ಟಾರ್ಟ್ ಆಗುತ್ತೆ ಅವಾಗಂಟನು ಪೂಜೆ ಚೆನ್ನಾಗಿರುತ್ತೆ ಇಲ್ಲಿ. ನೀವು ನಿಮ್ ಕೈಲಾದ್ರೆ ಬಂದು ನೋಡಿ ಈ ದೇವಸ್ಥಾನನ, ಅಷ್ಟು ಅದ್ಭುತವಾಗಿದೆ ಜಾಗ ಅಂತೂ. ಇವ್ರ ಹತ್ರ ಮಾಹಿತಿನ ತಿಳ್ಕೊಂಡು ನಿಮಗೆ ಕಾಣಿಸ್ತಾ ಇರ್ಬೋದು, ಚಾಮುಂಡೇಶ್ವರಿ ವಿಗ್ರಹ ಏನ್ ಕಾಣಿಸ್ತಾ ಇದೆ, ಇದು ನಾಳೆ ಬಂದು ಪಟ್ಟಕ್ಕೆ ಕುಣಿಸುವಂತ ಮೂರ್ತಿ ನಿಮ್ಗೆ ಕಾಣಿಸ್ತಿರೋದು. ಪಕ್ಕದಲ್ಲೇ ಇರುವುದು ಉತ್ಸವ ಮೂರ್ತಿ. ಈ ಗ್ರಾಮಸ್ಥರೆಲ್ಲ ಸೇರಿ ಆ, ಉತ್ಸವ ಮಾಡುವಾಗ ಮತ್ತೆ ದೇವ್ರನ್ನ ಪಟ್ಟಕ್ಕೆ ಕುಣಿಸುವಾಗ ರೆಡಿ ಮಾಡುವಂತ ಇಡುವಂತ ಮೂರ್ತಿ ಇದು. ಹಾಗಾಗಿ ನೋಡಿ, ಹಾಗಾಗಿ ಈ ದೇವಸ್ಥಾನದ ಮಾಹಿತಿ ನಿಮ್ಗೆ ಸಿಕ್ಕಿದೆ ಅನ್ಕೊಂತೀನಿ. ಆ, ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮ್ಗೆ, ಇದೇ ತರ ಒಳ್ಳೆ ದೇವಸ್ಥಾನನ ತೋರಿಸ್ತೀನಿ. ಹಾಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ಇದೇ ತರ ಬೆಟ್ಟದ ಮೇಲಿರುವಂತ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ತಗೊಂಡು ನಾವಿವಾಗ ಹೊರಟಿದೀವಿ ಇಲ್ಲಿಂದ. ಕೊನೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಕೈಲಾದ್ರೂ ಕೂಡ ಬಂದು ನೋಡಿ ಈ ಚಾಮುಂಡೇಶ್ವರಿ ದೇವಸ್ಥಾನ ಹೆಂಗಿದೆ ಅಂತ ನೀವು ಎಕ್ಸ್ಪೀರಿಯನ್ಸ್ ಮಾಡಿ. ಒಳ್ಳೆ ದೇವಸ್ಥಾನ ಮಾತ್ರ. ಇನ್ನು ನಾಳೆಯಿಂದ ನವರಾತ್ರಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಕೂಡ ಬಂದು ನೋಡಿ. ಆ, ಬೆಂಗಳೂರಿಂದ ಕೇವಲ ಅರವತ್ತೆಪ್ಪತ್ತು ಕಿಲೋಮೀಟರ್ ಇರುವಂಥದ್ದು. ಆ, ಬಂದು ನೋಡಿ ನಿಮ್ಮ ಕೈಲಾಗಿ. ಹಾಗೆ ಈ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.